ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ. ನಾನು MK Wilson. ಸಂಬಳ ಕುಡಿ, ಸಂಬಳ ಕುಡಿ ಅಂತ ಕೆಲಸವನ್ನ ಬಿಟ್ಟು ಬಂದು ಬ್ರಿಮ್ಸ್ ಬೋಧಕ ಆಸ್ಪತ್ರೆಯ ಎದುರುಗಡೆ ಪ್ರತಿಭಟನೆಗಿಳಿದಿರುವಂತಹ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯ ಡಿ ಗ್ರೂಪ್ ಸಿಬ್ಬಂದಿಗಳು 4 ತಿಂಗಳ, 5 ತಿಂಗಳ, 6 ತಿಂಗಳ ಸಂಬಳ ಇಲ್ಲದೇ ನಾವು ಜೀವನ ಮಾಡಿ ಅಂದರೆ ನಾವು ಇರಬೇಕಾ, ಸಾಯ್ಬೇಕಾ? ನಾವು ಎಲ್ಲೋ ರೆಂಟ್ನಲ್ಲಿದ್ದೀವಿ, ಯಾರ್ದೋ ಮನೇಲಿ ಬಾಡಿಗೆಗಿದ್ದೀವಿ, ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟೋದಿದೆ, ನಮಗೆ ಊಟಕ್ಕೆ ರೇಷನ್ ತರೋದಿದೆ ಅಂತ ಗೋಳಾಡುತ್ತಿರುವಂತಹ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯ ಡಿ ಗ್ರೂಪ್ ಸಿಬ್ಬಂದಿಗಳ ಗೋಳು ಇನ್ನೂ ಮುಗ್ದೇ ಇಲ್ಲ.
ರೂಮ್ ಕಿರಾಯಿ ಕೊಡ್ಬೇಕಂತ ಓನರ್ ಆಗ್ತಾನೆ. ಎಲ್ಲಿ ಕೊಡ್ಬೇಕು ರೂಮ್ ಕಿರಾಯಿ? ಇವ್ರು ನೋಡಿದ್ರೆ ದಿನ ಒಂದೊಂದು ಹೇಳ್ತಾರ, ನಾಳೆ ಕೊಡ್ತಾ, ನಾಡ್ದೆ ಕೊಡ್ತಾ, ಏನ್ ಕೊಡ್ತಾ ನಾಳೆಗೆ?
ಒಂದೇ ನಿಮಿಷ, ನಮ್ಮ ಡೈರೆಕ್ಟರ್ ಸರ್ ಬಂದು ಹೆಡ್ ಆಫೀಸರ್ ಸ್ಟೇಟ್ಮೆಂಟ್ ತಗೋರಿ, ಅದ್ರ ಬಂದು ಕೇಳಿ.
ಅವ್ರು ಬರ್ಲಿರಿ, ಕರ್ಸ್ರಿ ಅವ್ರಿಗೆ.
ಸರ್ ಒಂದು ಸ್ಟೇಟ್ಮೆಂಟ್ ಕೊಡತ್ತಾರ.
ಈಗ 2 ದಿನ ನೀವು ಮಾಡಿಸ್ತೀರ?
ಆಮೇಲೆ ನೀವು ಏನದ ಮಾಡ್ರ. ಈ ತನಕ ಹೋಗಿ ಚರ್ಚೆ ಮಾಡಿದೆವು. ಲೇಬರ್ ಆಫೀಸರ್ ಸರ್ ಬಂದರು, ನಮ್ಮ ನಿರ್ದೇಶಕರು ಇದ್ದರು, ಎಲ್ಲರೂ ಚರ್ಚೆ ಮಾಡಿನಾಗ 2 ಡೇಸ್ ಮಾಡ್ತೀನಿ ಅಂತ ಹೇಳಿ ಎಲ್ಲ
एक महीने से चर्चा चल रहा है।
ಕೇಳಾರ. ಆಗಾರ 2 ದಿನದ ಆಗಲಿಲ್ಲ ಅಂತ ತಿಳ್ಕೊರಿ, ಪೂರಾ ಕೆಲಸ ಬಂದ್ ಮಾಡಿ ಸ್ಟ್ರೈಕ್ ಮಾಡೋರು.
पहले तुम सेम डायलॉग मारे, बाद में पीछे हट गए तुम. पहले सेम डायलॉग मारे, ऐसे कैसे हो गए? 8 दिन का टाइम बोले, अब 25 दिसंबर आने वाला है, इनको कपड़े कौन सी जाता है?
ಸರ್
जबान एक पे सट देते हैं।
ಒಂದ್ ನಿಮಿಷ ಸರ್, ಒಂದು ಸ್ಟೇಟ್ಮೆಂಟ್.
ಇದಕ್ಕೆ ಯಾರು ಹೊಣೆ ಅನ್ನುವ ಪ್ರಶ್ನೆ ಕಾಡ್ತಾನೇ ಇದೆ. ಸಚಿವರ ಗಮನಕ್ಕೆ ಹೋಯಿತು, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹೋಯಿತು. ಸಚಿವರು ನಿವೃತ್ತ ಜಡ್ಜ್ಗಳನ್ನು ನೇಮಕ ಮಾಡಿ ತನಿಖೆ ಮಾಡಿಸ್ತೀನಿ, ಆದಷ್ಟು ಶೀಘ್ರದಲ್ಲಿ ನಿಮ್ಮ ವೇತನವನ್ನು ನಿಮಗೆ ದೊರಕಿಸಿಕೊಡ್ತೀನಿ ಅನ್ನುವ ಆಶ್ವಾಸನೆ ಇನ್ನೂ ಆಶ್ವಾಸನೆಯಾಗಿ ಉಳಿದಿದೆ ಹೊರತು ಸಿಬ್ಬಂದಿಗಳಿಗೆ ಸಂಬಳ ಸಿಕ್ಕಿಲ್ಲ ಎನ್ನುವ ಕೂಗು ಹೋಗೇ ಇಲ್ಲ. ಯಾವ ರೀತಿಯಲ್ಲಿ ತಂದೆ ತಾಯಿಗಳು ಮಕ್ಕಳು ಅಳಬೇಕಾದ್ರೆ ಮಗು ಸುಮ್ಮನಿರಪ್ಪ, ನಿನಗೆ ಚಿಪ್ಸ್ ಕುಡಿಸ್ತೀನಿ, ನಿನಗೆ ಲಾಲಿಪಾಪ್ ಕುಡಿಸ್ತೀನಿ ಅಂತ ಹೇಳಿ ಕಣ್ಣೀರು ಸುಡ್ತಾರಲ್ಲ, ಆ ರೀತಿಯಲ್ಲಿ ನಮ್ಮ ಜೊತೆ ಮಾಡ್ತಾ ಇದ್ದಾರೆ ಅಂತ ಗೋಳಾಡಿ ಗೋಳಾಡಿ ಕೂಗುತ್ತಿರುವಂತಹ ಬ್ರಿಮ್ಸ್ ಆಸ್ಪತ್ರೆಯ ಡಿ ಗ್ರೂಪ್ ಸಿಬ್ಬಂದಿಗಳು. ನಮಗೆ ದಿನದಿಂದ ದಿನಕ್ಕೆ ನಾವು ಧರಣಿ ಅಂತ ಪ್ರತಿಭಟನೆಗಂತ ಬಂದಾಗ ನಾಳೆ ಮಾಡಿಸ್ತೀನಿ, 2 ದಿವಸ ಟೈಮ್ ಕೊಡಿ, 1 ವಾರ ಟೈಮ್ ಕೊಡಿ ಅಂತ ಇಷ್ಟೇ ಕೇಳ್ತಾ ಇದ್ದಾರೆ ಹೊರತು ಇದಕ್ಕೆ ಸಮಸ್ಯೆ ಪರಿಹಾರ ವಹಿಸ್ತಾ ಇಲ್ಲ.
ಈಗ ಅಷ್ಟೇ ನಮಗೆ ಏನೂ ಇಲ್ಲ, ನಮಗೆ ಆರ್ಥಿಕ ಸಲಹೆಗಾರರು ನೀವು ನಿರ್ದೇಶಕರಾಗಿ ಹೇಳಿದ್ರಿ, ನನ್ನ ಕಡೆಯಿಂದ ಏನಿಲ್ಲ, ಆರ್ಥಿಕ ಇಲಾಖೆಯಿಂದ ಮಾಡಬೇಕಾಗಿದೆ, ಅವ್ರ ಕಡೆ ನಾನು ಮಾತಾಡಿದ್ದೀನಿ, ಆಗುತ್ತೆ ಅಂತ 2 ದಿವಸದಲ್ಲಿ ಮಾಡಿಸ್ತೀನಿ ಅಂತ ನಿರ್ದೇಶಕರು ಕಾರ್ಮಿಕರಿಗೆ ಒಂದಿಷ್ಟು ಆಶ್ವಾಸನೆ ನೀಡುವುದು ತಮ್ಮ ಮುಂದೆ ಇದೆ. ಇದಕ್ಕೆ ಕಾರ್ಮಿಕರು ಏನು ಹೇಳ್ತಾರೆ ಅಂದರೆ, ನನಗೆ ಅವೆಲ್ಲ ಬೇಡ ಸರ್, ನಮಗೆಲ್ಲ ಬೇಡ, ನೀವು ಹೇಳ್ತಾ ಇದ್ರೆ 2 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಮುಂಚೆ ಆಗದೆ ಇದ್ದಲ್ಲಿ, 2 ದಿವಸದ ಮುಂಚೆ ಆಗದೆ ಇದ್ದಲ್ಲಿ ನಾವು ಆಸ್ಪತ್ರೆಯನ್ನ ಕೆಲಸವನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೀವಿ ಅಂತ ಡಿ ಗ್ರೂಪ್ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಏನೆಲ್ಲ ಹೇಳಿದ್ರು ಅನ್ನೋದು ನೋಡ್ರಿ. ಇದ್ರ ಮುಂದೆ ಆರ್ಥಿಕ ಸಲಹೆಗಾರರ ಕುರಿತು ಒಂದಿಷ್ಟು ಮಾತುಗಳನ್ನ ತಮ್ಮ ಮುಂದೆ ಇಡ್ತೀನಿ.
ಒಂದ್ ನಿಮಿಷ ಸರ್, ಒಂದು ಸ್ಟೇಟ್ಮೆಂಟ್ ಅಲ್ಲ. ಈಗ ಅವ್ರು ಕೊಟ್ಟಾರ, 2 ದಿನ ಟೈಮ್ ಕೇಳತ್ತಾರ. ಇಲ್ಲಿ ಕೇಳ್ರಿ ಒಂದೇ ನನ್ನ ಮಾತು ಕೇಳ್ತಾರ, ಒಂದೇ ಮಾತು ಕೇಳ್ತಾರ. ಜರ ಒಂದ್ ನಿಮಿಷ ಪಹಲೆ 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 ಮಾತು ಕೇಳ್ರಿ, ಪಹಲೆ ಮಾತು ಕೇಳ್ರಿ. ಒಂದೇ ನಿಂದ್ರಿ, ನಾ ಹೇಳಿದ್ ಪೂರ ಕೇಳಿ ಹೇಳಿ. ಒಂದ್ ನಿಮಿಷ ನಿಂದ್ರಿ, ಇಲ್ಲಿ ಕೇಳ್ರಿ. 2 ದಿನ
ऑर्डर उन्होंने पहले देना था। हाँ, वो डेली मजदूरी के हिसाब से 500 रुपए के हिसाब से ऐसा बच्चों को लिए सो है काम को। बहुत कर्मचारी है, कम से कम 150 है कि कितने है कि पता नहीं। हाँ, तो अभी ये 4-5 महीना काम करा लेके क्या भूखे मरना?
ಇಲ್ಲ ನಮ್ಮ ಪಗಾರ ಹೆಂಗ ಇನ್ನ ತನ ಏನು ಮಾಡಿ ನೀವು ಕರ್ದಿರ್ತೀರ ಅವ್ರು ಬರೋದು. ನಮ್ಮ ಪರವಾಗಿ ನೀವು ನಿಂದು ಹಮೇಶಾ ನಿಂತೀರಿ ನೀವು. ದೊಡ್ಡವ್ರ ಆಗ್ಬಿ ನೀವು ನಮ್ಮ ಬರ್ತೀರಿ. ಅವ್ರು ಯಾಕೆ ಬರಲ್ಲ ಆಗ್ಯಾರ? ಪಗಾರ ಮಾಡೋರು ಅವ್ರೆ, ಎಲ್ಲ ನಿಂದ್ರಸಿರೋರು ಅವ್ರೆ. ಮತ್ತೆ ಈಗ ಬರ್ಬೇಕಿತ್ತಲ್ಲ ಅವ್ರು, ನೀವು ಹೇಳಿದ್ರು ಕೇಳಬೇಕಾಯ್ತು. ಆಮೇಲೆ ಸರ್ ಅವ್ರ ಮೇಲೆ ಕ್ರಮ ತಗೋಬೇಕು ನೀವು. ನೀವು ಏನದ ನೀವು ಎಲ್ಲಿ ತನ ನಿಮ್ಮ ಪವರ್ ಅದಲ್ಲ, ಅಲ್ಲಿ ತನ ಪವರ್ ತಗೊಂಡು ಮಾತಾಡ್ಬೇಕು ಅವ್ರು.
ಸರ್, ಕೇಳಕ್ ಹೋದ್ರೆ ಏನಂತಾರ, ನಿಮ್ ಎಲ್ಲರ ಪಕ್ಷ ದೊಡ್ಡವ್ರು ಯಾರು, ಹಾಸ್ಪಿಟಲ್ ಬಾಸ್ ಯಾರು, ಡೈರೆಕ್ಟರ್ ಡೈರೆಕ್ಟರ್ ಕೇಳ್ರಿ.
ನೀವಿದ್ದೀರಿ ಸರ್, ನಿಮ್ಮ ಪವರ್ ನೀವು ಫುಲ್ ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು.
ನನ್ ಮೇಲೆ ಯಾಕೆ ಹೊಂಟಿಲ್ಲ ಅವ್ರು.
ಇಲ್ಲ ಸರ್, ಈಗ ಇಲ್ಲಿ ಕೂತಿರೋದು ಹಿಂಗೆ ಹಿಂಗೆ ಮಾತಾಡ. ನೀವು ನಿಮ್ಮ ಪವರ್ ಫುಲ್ ಇದ್ದೀರಿ ಸರ್. ನೀವೇ ಅವ್ರು ಏನ್ ಮಾಡೋದು ಎಲ್ಲ ನೀವು ಮಾಡ್ಬೋದು ಸರ್. ನಾವು ಇಲ್ಲಿ ತನಕ ನಾವು ನಿಮ್ಮ ಸಭೆಲಿದ್ದೇವೆ, ಮೊದಲು ಬಿದ್ದಿದ್ದೇವೆ, ಈಗ ಬಿದ್ದೇವೆ ಸರ್.
ಈಗ ಸರ್ ಟೈಮ್ ಕೇಳಾರಲ್ಲ, ಸರ್ ದೊಡ್ಡವ್ರ, ಸರ್ ಮಾತಿಗೆ ಕೇಳ್ರಿ. ಸರ್ ದೊಡ್ಡವ್ರ, ಸರ್ ಮಾತಿಗೆ ಬೆಲೆ ಕೊಡ್ಬೇಕು. 2 ಡೇಸ್ ಟೈಮ್ ಕೇಳಾರ, ಆಯ್ತು.
ಮನೆಯಲ್ಲಿ ಕುಂತಿದ್ದಾರೆ, 5 ತಿಂಗಳದಿಂದ ವೇತನ ಇಲ್ಲ ಅಂತೇಳಿ. ಅವರ ಸಮಸ್ಯೆ ಬಗೆಹರಿತಾ ಸರ್?
ಇದು 5 ತಿಂಗಳಿಲ್ಲ, ಸುಮಾರು 4 ಮಂತ್ಸ್ ಇದೆ. ಅದರ ಒಂದು ಇಬ್ಬರದು ಒಂದು ಸ್ವಲ್ಪ ಜನ, ಒಂದು 100 ಜನದ 3 ತಿಂಗಳೇ ಇದೆ. 3 ತಿಂಗಳದು ಸ್ಯಾಲ್ರಿ ಬಗೆಹರಿಸೋಕ್ಕೆ ನಮ್ಮದೆಲ್ಲ ಅಡ್ಮಿನಿಸ್ಟ್ರೇಟಿವ್ ಟೀಮ್ ಕೂತ್ಕೊಂಡು ಅವ್ರಿಗೆ ಸಂಬಂಧಪಟ್ಟ ದಾಖಲಾತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಈಗ ನಮ್ಮ ಫೈನಾನ್ಸ್ ಅಡ್ವೈಸರ್ ಜೊತೆನೂ ಡಿಸ್ಕಸ್ ಮಾಡಿದ್ದೀನಿ. 2 ಡೇಸಲ್ಲಿ ಈ ಮ್ಯಾಟರ್ ಬಗೆಹರಿಸೋದಂತೆ ನಾವು ಅವರಿಗೆ ಲೇಬರ್ಸಿಗೆಲ್ಲ ಆಶ್ವಾಸನೆ ಕೊಟ್ಟಿದ್ದೀವಿ. ಬಟ್ ಅವರು ಫೈನಾನ್ಸ್ ಅಡ್ವೈಸರೇ ಬಂದು ಹೇಳಬೇಕು ಅಂತ ಇದ್ದಾರೆ. ಬಟ್ ಯಾವುದೋ ಕಾರಣಾಂತರದಿಂದ ಅವ್ರು ಆಚೆ ಇದ್ದಾರೆ ಮೀಟಿಂಗಲ್ಲಿ. ಇನ್ನೊಂದು ಸತಿ ಲೇಬರ್ಸಿಗೆ ರಿಕ್ವೆಸ್ಟ್ ಮಾಡಿ, ನಮ್ಮದೆಲ್ಲ ಹಾಸ್ಪಿಟ್ಲ್ ಎಸೆನ್ಷಿಯಲ್ ಸರ್ವೀಸಸಲ್ಲಿ ಬರುತ್ತೆ. ಈಗಾಗಲೇ ಎಲ್ಲ ಕ್ಲೀನಿನೆಸ್ ಬಗ್ಗೆದಾಗೆಲ್ಲ ಕಾಳಜಿ ವಹಿಸಬೇಕು ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. 2 ದಿವಸ ಟೈಮ್ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಅದೇ ಮೇಲಧಿಕಾರಿಗಳು ಬರೀ ಆಶ್ವಾಸನೆ ಕೊಡ್ತಾರೆ, 4 ತಿಂಗಳಾಯ್ತು, ನಮ್ಮ ಜೀವನ ಹೆಂಗ್ ನಡಿಬೇಕು ಅಂತ ಅವ್ರು ಕೇಳ್ತಿದ್ದಾರೆ ಸರ್ ಇವಾಗ.
ಇಲ್ಲ, ಅವ್ರು ಹೇಳೋದು ನಿಜ ಇದೆ. ಬಟ್ ಈಗ ಎಲ್ಲನೂ ಅಪ್ರೂವಲ್ಸು, ಅವ್ರ ಏಜ್ ಬಗ್ಗೆದಾಗೆ ಸ್ವಲ್ಪ ಡೌಟ್ಸ್ ಇದೆ. ಅದೆಲ್ಲ ಕ್ಲಾರಿಫೈ ಮಾಡ್ಕೊಂಡ್ಬಿಟ್ಟು ನಾವು ಇದು ಮಾಡ್ತೀವಿ. ಲೇಬರ್ ಆಫೀಸರ್ನು ಬಂದಾರೆ, ಅವರು ಎಲ್ಲ ಲೇಬರ್ ಡಿಪಾರ್ಟ್ಮೆಂಟ್ ಏನು ಟೀಮ್ ಇದೆ ಅವರು ಎಲ್ಲ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಈ ಸಮಸ್ಯೆ ಒಂದು 2 ದಿವಸದಲ್ಲಿ ಬಗೆಹರಿಸ್ತೀವಿ. ನಿಮ್ಮ ಮಾಧ್ಯಮ ಮೂಲಕ ಹೇಳಬೇಕಂತ ನಾನು.
ಯಾಕಂದರೆ ಕಳೆದ ಬಾರಿ ನೀವು ಪ್ರತಿಭಟನೆ ಮಾಡಿದಾಗ ಇದೇ ರೀತಿ ಆಶ್ವಾಸನೆ ಕೊಟ್ಟು ನಮ್ಮನ್ನು ಎಬ್ಬಿಸಿದ್ದಾರೆ.
ಹೌದು,
ಆ ಆಶ್ವಾಸನೆ ತಕ್ಕಂಗೂ ಇನ್ನೂವರೆಗೂ ನಡೀತಾ ಇಲ್ಲ, ಬರೀ ಆಶ್ವಾಸನೆ ಆಶ್ವಾಸನೆ ಆಗಿರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅವ್ರು ಹೇಳೋದು ನಿಜ ಇದೆ. ಬಟ್ ಇದು ಯಾವುದೇ ಕಾರಣಕ್ಕೂ 2 ದಿವಸಕ್ಕಿಂತ ಹೆಚ್ಚು ಹೋಗೋದಿಲ್ಲ. 2 ದಿವಸದಲ್ಲಿ ಇದು ಸಮಸ್ಯೆ ಬಗೆಹರಿಸ್ತೀವಿ ಅಂತ.
ಎಲ್ಲಿ ನಿಂತಿದೆ ಸರ್? ಯಾಕೆ ಈ ಸಮಸ್ಯೆ ಜನರಿಗೆ ಎದುರಾಗ್ತಾ ಇದೆ?
ಇಲ್ಲ, ಸ್ವಲ್ಪ ಜನದ ಆಧಾರ್ ಕಾರ್ಡ್ದು ಮೇಲೆ ಡೌಟ್ಸ್ ಇದೆ. ಏಜ್ ಇಲ್ಲ, ಆಧಾರ್ ಕಾರ್ಡಲ್ಲಿ ಕಡಿಮೆ ಇದೆ, ಬಟ್ ಅವ್ರ ಏಜ್ ಜಾಸ್ತಿ ಆಗಿದೆ. ಇಂಥದ್ದೆಲ್ಲ ಇದೆ, ಇಶ್ಯೂಸ್ ಇದೆ ಸ್ವಲ್ಪ.
ಅಂದರೆ ಭರ್ತಿ ಮಾಡುವ ಸಮಯದಲ್ಲಿ ಏನಾದರೂ ನ್ಯೂನತೆ ಆಯ್ತಾ ಈ ರೀತಿ ಆಗಬೇಕಾದ್ರೆ?
ಇಲ್ಲ, ಇವರೆಲ್ಲ ಸುಮಾರು 10 ವರ್ಷದಿಂದ ಕೆಲಸ ಮಾಡ್ತಾರೆ, 10-15 ವರ್ಷದಿಂದ. ಏನೇನು ಆ ಟೈಮಲ್ಲಿ ಅಂತ ನಾನು ಇರಲಿಲ್ಲ ಅವಾಗ. ಆ ನಿರ್ದೇಶಕರಾಗಿ ಬಂದು 2-2.5 ವರ್ಷ ಆಯಿತು. ಬಟ್ ಇದು ಏನು ಸಮಸ್ಯೆ ಇದೆ ನಾವು ನೋಡ್ಕೊಂಡು, ಅಡ್ಮಿನಿಸ್ಟ್ರೇಟಿವ್ ಮ್ಯಾಟ್ರ್ ಇದೆ, ನಾವು 2 ದಿವಸದಲ್ಲಿ ಬಗೆಹರಿಸ್ತೀವಿ.
ಒಟ್ಟಾರೆ ಈ ಜನರಿಗೆ ಈಗ ದಸರಾ ಹೋಯ್ತು, ದೀಪಾವಳಿ ಹೋಯ್ತು, ಮತ್ತು ಕ್ರಿಸ್ಮಸ್ ಬಂತು.
ಅದೇ ಕ್ರಿಸ್ಮಸ್ ಬರ್ತಾಯಿದೆ.
ಕ್ರಿಸ್ಮಸ್ ಹೋಗಿ ಹೊಸ ವರ್ಷಕ್ಕಾದರೂ ಇವರು ಕಾಲಿಡಬೇಕಾದ್ರೆ ಈ ಸಮಸ್ಯೆ ಕ್ಲಿಯರ್ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಸ್ಪಂದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ಅಡ್ಮಿನಿಸ್ಟ್ರೇಟಿವ್ ಟೀಮು, ಫೈನಾನ್ಸ್ ಅಡ್ವೈಸರ್ಗೂ ಮಾತಾಡಿದ್ದೀನಿ. 2 ದಿವಸ ಕಾಲಾವಕಾಶ ಕೇಳಿದ್ದಾರೆ.
ಓಕೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.